ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಒಂದು ಸಂಚಿಕೆಯಲ್ಲಿ ಒಂದು ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸಿದ್ದೆ. ಏನಪ್ಪ ಅಂತಂದರೆ, ಯಾವಾಗ ಲೋಯರ್ ಕೋರ್ಟ್ನಲ್ಲಿ ನಮಗೆ ಬೇಕಾದಂಥ ನ್ಯಾಯ ಸಿಗದೇ ಇರುವ ಸಂದರ್ಭದಲ್ಲಿ ನಾವು ಹೈಯರ್ ಕೋರ್ಟಿಗೆ ಅಪೀಲ್ ಹೋಗ್ತೀವಿ. ಉದಾಹರಣೆಗೆ ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದು ಮೊಕದ್ದಮೆ ಇದೆ. ಆ ಮೊಕದ್ದಮೆ ನಡೀತಾ ಇರುವಂಥ ರೀತಿಯ ವಿರುದ್ಧವಾಗಿ ಏನಾದರೂ ನಾವು ಅಪೀಲ್ ಮಾಡ್ಕೋಬೇಕು ಅಂತಂದರೆ, ಅಥವಾ ಅಲ್ಲಿ ಬಂದ ತೀರ್ಪಿನ ವಿರುದ್ಧವಾಗಿ ನಾವು ಅಪೀಲ್ ಹೋಗಬೇಕು ಅಂತಂದರೆ ಹೈಕೋರ್ಟಿಗೆ ಸ್ವಾಭಾವಿಕವಾಗಿ ಎಲ್ಲರೂ ಹೋಗುವಂಥ ಪ್ರಕ್ರಿಯೆ ನಡೆಯುತ್ತೆ ಎಲ್ಲ ಕಡೆ. ಈ ದಿಲ್ಲಿಯ, ಕ್ಷಮಿಸಿ, ಸಂಭಲ್ನ ಶಾಹಿ ಜಾಮಾ ಮಸೀದ್ ಇದೆಯಲ್ಲ, ಸಂಭಲ್ ಅಂದರೆ ಮೊನ್ನೆ ಕಲ್ಲು ತೂರಾಟ ಆಗಿ 5 ಜನರ ಸಾವಾಯಿತು. ಉತ್ತರ ಪ್ರದೇಶದ ಯೋಗಿ ಅವರು ಸಾವಿರಾರು ಜನರನ್ನ ಈ ಕೇಸಲ್ಲಿ ಫಿಟ್ ಮಾಡಿ ಅವರ ಆಸ್ತಿ ವಸೂಲಿ ಮಾಡಿಸ್ತಾ ಇದ್ದಾರೆ, ಆಸ್ತಿ ಪಾಸ್ತಿ ಲೂಟಿ ಆಗಿದ್ದನ್ನೆಲ್ಲ ರಿಕವರಿ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಸ್ಕಂದ ಪುರಾಣದಲ್ಲಿ ಉಲ್ಲೇಖಿತವಾಗಿರುವಂಥ ಅಲ್ಲಿಯ ಕಲ್ಕಿ ಅವತಾರದ ಹರಿಹರ ದೇವಸ್ಥಾನವನ್ನು ಅವತ್ತಿನ ದಿವಸ ಬಾಬರ್ ಬಂದು ಅದನ್ನ ಶಾಹಿ ಜಾಮಾ ಮಸ್ಜಿದ್ ಅಂತ ಮಸೀದಿ ಮಾಡಿಬಿಡ್ತಾನೆ. ಮಸೀದಿ ಮಾಡಿದ್ದನ್ನು ಪುರಾತತ್ವ ಇಲಾಖೆ ಕೊಡಲಾಗತ್ತೆ. ಪುರಾತತ್ವ ಇಲಾಖೆಯವರು ಒಳಗೆ ಹೋಗ್ಲಿಕ್ಕೆ ಹೆದರ್ಬಿಡ್ತಾರೆ. ಅದ್ರ ಬಗ್ಗೆ ಮುಂದೆ ಮಾತಾಡ್ತೇನೆ ನಾನು. ಮುಂದೆ ಮುಸಲ್ಮಾನರು ಅದ್ರ ಮೇಲೆ ಕಬ್ಜಾ ಮಾಡ್ಕೋತಾರೆ. ಕಬ್ಜಾ ಆದಮೇಲೆ ಈಗ ಅದು ನಮ್ಮದು ದೇವಸ್ಥಾನ, ಅದ್ರ ಬಗ್ಗೆ ಸರ್ವೆ ಆಗಬೇಕು ಅಂತ ವಿಷ್ಣು ಶಂಕರ್ ಜೈನ್ ಒಂದಿಷ್ಟು ಜನ ಕೇಸ್ ಹಾಕಿರ್ತಾರೆ. ಕೇಸ್ ಹಾಕಿದ ಮೇಲೆ ಸರ್ವೆಗೆ ಅವಕಾಶ ಕೊಡಲಾಗತ್ತೆ. ಅವಕಾಶ ಕೊಟ್ಟಾದ್ಮೇಲೆ ಯಾವಾಗ ಸರ್ವೆ ಮಾಡ್ಲಿಕ್ಕೆ ಬರ್ತಾರೋ ಅವಾಗ ಕಲ್ಲು ತೂರಾಟ ಮಾಡಿ ಗಲಾಟೆ ಮಾಡಿಬಿಡ್ತಾರೆ. ಅದಾದ್ಮೇಲೆ ಈ ಶಾಹಿ ಜಾಮಾ ಮಸ್ಜಿದ್ ಅವ್ರು ಏನಿದ್ದಾರೆ, ಈ ರೀತಿ ನೀವು ಸರ್ವೆ ಮಾಡ್ತಾ ಇರೋದೇ ತಪ್ಪು, ಸರ್ವೆಯನ್ನು ನಿಲ್ಲಿಸಿ ಅಂತ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಯಾವ ಬೆಂಚಿಗೆ ಬರುತ್ತೆ? Chief Justice of India Sanjiv Khanna ಅವ್ರ ಬೆಂಚಿಗೆ ಬಂದ್ಬಿಡುತ್ತೆ ಅದು. ನೋಡಿ ಹೆಂಗಿದೆ, ನಿನ್ನೆ ಗಲಾಟೆ ಆಗಿದೆ, ಇವತ್ತು ಎಲ್ಲರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ, ನಾಳೆ ಬೆಳಗ್ಗೆ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಆವಾಗ ಒಂದು ಮಾತು ಹೇಳಿದ್ನ, ಏನಂತಂದರೆ ಜಿಲ್ಲಾ ನ್ಯಾಯಾಲಯ ಇವತ್ತು ಸರ್ವೆಗೆ ಅನುಮತಿ ಕೊಟ್ಟಿರುವುದು, ನೀವು ಹೋಗ್ಬೇಕಾಗಿದ್ದು ಅವರ ಜಿಲ್ಲಾ ನ್ಯಾಯಾಲಯದ ವಿರುದ್ಧ ಹೋಗೋದಾದ್ರೆ ಎಲ್ಲಿಗೆ ಹೋಗ್ಬೇಕು? ಹೈಕೋರ್ಟಿಗೆ ಮೊರೆ ಹೋಗ್ಬೇಕು. ಇವರು ಹೈಕೋರ್ಟನ್ನು ಲೆಕ್ಕಕ್ಕೆ ಹಿಡಿಯೋದಿಲ್ಲ, ನೇರವಾಗಿ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಸುಪ್ರೀಂ ಕೋರ್ಟ್ಗೆ ಹೋದ ತಕ್ಷಣ ಅದು ಇಮ್ಮಿಡಿಯೇಟ್ ಡೇಟ್ ಕೊಟ್ಬಿಡ್ತಾರೆ, ಅವ್ರಿಗೆ ಅಡ್ಮಿಟ್ ಆಗ್ಬಿಡುತ್ತೆ ಕೇಸು, RG ಅವರು ಅಡ್ಮಿಟ್ ಮಾಡ್ಕೊಂಡ್ಬಿಡ್ತಾರೆ. ಮಾಡಿ ಇವತ್ತೇ ಇದನ್ನು ಇದು ಮಾಡ್ತೀವಿ, ಪೋಸ್ಟಿಂಗ್ ಮಾಡ್ತೀವಿ ಅಂತ ಇವತ್ತೇ ಆ ವಿಚಾರಣೆ ಶುರು ಆಗಿಬಿಡುತ್ತೆ. ನೋಡಿ ಹೆಂಗಿದೆ, ಈ ದೇಶದಲ್ಲಿ ಲಕ್ಷಾಂತರ ಕೇಸುಗಳು ಪೆಂಡಿಂಗ್ ಇದ್ದಾವೆ. ಬೇರೆ ಯಾವುದು ಬೇಡ ರೀ, ಆರೋಗ್ಯದ ಕಾರಣವನ್ನು ತೋರಿಸಿ ಜೈಲಿನಿಂದ ಹೊರಗಿರುವಂಥ ಲಾಲು ಯಾದವ್ಗೆ ಅವತ್ತು ಕೊಟ್ಟಿರುವಂಥ ಸ್ಟೇ ಏನಿದೆ ಇವತ್ತರೆಗೂ ವ್ಯಾಕೇಟ್ ಆಗಿಲ್ಲ. ಇಂಟೀರಿಯಂ ಇಂಜೆಕ್ಷನ್ನು ಅನಾರೋಗ್ಯದ ನಿಮಿತ್ತ ನಾನು ಟ್ರೀಟ್ಮೆಂಟ್ಗೆ ಹೋಗ್ಬೇಕು, ಇದನ್ನು ಮಾಡಿಸ್ಬೇಕು, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಬೇಕು ಅಂತ ಹೋದಂಥ ಮನುಷ್ಯ ಲಾಲು ಯಾದವ್ ಮೇವು ಹಗರಣದಲ್ಲಿ ಸಿಲುಕಿ ಜೈಲು ಶಿಕ್ಷೆ ಅನುಭವಿಸ್ತಾ ಇರೋ ವ್ಯಕ್ತಿ ವಾಪಸ್ ಜೈಲು ಒಳಗೆ ಹೋಗಲೇ ಇಲ್ಲ ರೀ.
ಆ ರೀತಿ ಲಕ್ಷಾಂತರ ಕೇಸುಗಳು ಈ ದೇಶದಲ್ಲಿದ್ದಾವೆ. ಆದರೆ ಈ ಶಾಹಿ ಜಾಮಾ ಮಸೀದ್ ಬಂದ ತಕ್ಷಣ ಇವತ್ತೇ ಹಿಯರಿಂಗ್ ನೋಡಿ ಎಂಥ ವಿಚಿತ್ರವಾಗಿದೆ ಅಂದರೆ, ಕೊನೆಗೆ ಶುಕ್ರವಾರ ದಿವಸ ಆನರೇಬಲ್ ChiefJusticeSanjivKhanna ಅವ್ರ ಬೆಂಚಿಗೆ ಬರುತ್ತೆ. ಸಂಜೀವ್ ಖನ್ನಾ ಅವರು ಕೇಸ್ ನೋಡ್ತಾರೆ. ಮೊದಲಲ್ಲಿ ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿ ಅಂತ ಹೇಳ್ತಾರೆ ಸಂಜೀವ್ ಖನ್ನಾ ಅವರು. ಅದಾದಮೇಲೆ ಹೇಳ್ತಾರೆ, ಈ ಲೋಯರ್ ಕೋರ್ಟ್ ಏನಿದೆಯಲ್ಲ, ಲೋಯರ್ ಕೋರ್ಟು ಇದರ ಕುರಿತಾಗಿ ಮುಂದೆ ಯಾವುದೇ ಇದನ್ನು ಮಾಡಬಾರ್ದು, ಜಿಲ್ಲಾ ನ್ಯಾಯಾಲಯ ಈ ಪ್ರಕರಣದ ವಿಚಾರಣೆಯನ್ನು ನಡೆಸಬಾರ್ದು, ಜನವರಿ 8ರವರೆಗೂ ಸ್ಟೇ. ಈಗಿನ್ನೂ ನವೆಂಬರ್ ಕೊನೆಯಲ್ಲಿದ್ದೀವಿ, ನವೆಂಬರ್ 30ನೇ ತಾರೀಕು ಕೇಸ್ ನಡೆದಿದ್ದು 29ಕ್ಕೆ. ಜನವರಿ 8ರವರೆಗೂ ತಡೆಯಾಜ್ಞೆ. ಮತ್ತೆ ಈ ಸರ್ವೆ ಮಾಡಿಬಿಟ್ರಲ್ಲ, ಈ ಸರ್ವೆಯನ್ನು ಲಕೋಟೆಯಲ್ಲಿ ಹಾಕಿ ನೀವು ಅದನ್ನ ಕೋರ್ಟಿಗೆ ಕೊಡಬೇಕು. ಕೋರ್ಟ್ ಅವ್ರು ತೆಗೆದು ನೋಡಬಾರ್ದು. ಎಲ್ಲಿವರೆಗೂ ನೋಡಬಾರ್ದು? ಜನವರಿ 8ರವರೆಗೂ ನೋಡಬಾರ್ದು. ನೋಡಿ ಹೆಂಗಿದೆ ಕೇಸ್, ಹೆಂಗಿದೆ ನೋಡಿ. ಹಾಗಾದ್ರೆ ಇವ್ರು ಏನು ಮಾಡ್ಬೇಕು? ಇವರು ಈ ಶಾಹಿ ಜಾಮಾ ಮಸೀದ್ ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟಿಗೆ ಮೊರೆ ಹೋಗಬೇಕು, ಅಲ್ಲಿ ಇದರ ವಿಚಾರಣೆ ಆಗಬೇಕು. ನಾವು ಮಾಡಲ್ಲ ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟಲ್ಲಿ ನಾವು ಇದ್ರ ಬಗ್ಗೆ ವಿಚಾರಣೆ ಮಾಡಲ್ಲ. ಆದರೆ ಸ್ಟೇ ಕೊಟ್ಟವ್ರು ಯಾರು? ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿದೆ. ಯಾವ ಕೇಸಿನ ಬಗ್ಗೆ ನೀವು ಹೈಕೋರ್ಟ್ ಹೋಗಿ ಸ್ಟೇ ತಗೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ಹೇಳಬೇಕಾಗಿತ್ತು, ಅದು ಸ್ಟೇ ಕೊಟ್ಟುಬಿಡುತ್ತೆ. ಅದು ಎಷ್ಟು ಸುದೀರ್ಘವಾದಂಥ ಕಾಲಾವಕಾಶ ಕೊಟ್ಟಾದ್ಮೇಲೆ ಹೇಳುತ್ತೆ, ನೀವು ಅದರ ಸರ್ವೆ ಏನು ಮಾಡಿದರೆ ಅದನ್ನು ಜಿಲ್ಲಾ ನ್ಯಾಯಾಲಯದ ಸುಪರ್ದಿ ಕೊಡಿ ಅಂತ ಕೂಡ ಹೇಳುತ್ತೆ. ಹೇಳಿ ಹೈಕೋರ್ಟ್ನಲ್ಲಿ ಇದರ ಕುರಿತು ನೀವು ನಿಮ್ಮ ಅರ್ಜಿಯನ್ನು ಗುಜರಾಯಿಸಿ 3 ದಿವಸಗಳ ಕಾಲಾವಕಾಶ ಕೊಡಲಾಗಿದೆ. ಒಂದು ಅತ್ಯಂತ ತುತ್ತ ತುದಿಯಲ್ಲಿ ಇದ್ದಂಥ ಒಂದು ಕೇಸಿಗಿದು. ಈಗಾಗಲೇ ಒಳಗಡೆ ಏನಿದೆ, ದೇವಸ್ಥಾನ ಹೌದು ಅಲ್ಲ ಅನ್ನೋದು ಗೊತ್ತಾಗಿ ಹೋಗಿದೆ. ಇದ್ರ ಕುರಿತಾಗಿ ಎಲ್ಲವೂ ತಾನೇ ಪ್ರಾಚ್ಯ ಇಲಾಖೆಯವ್ರು ಬಂದು, ಕೋರ್ಟಿನ ಸಿಬ್ಬಂದಿ ಬಂದು, ಪ್ಲಸ್ ವಿಷ್ಣುಶಂಕರ್ ಜೈನ್ ಬಂದು ಎಲ್ಲರೂ ಅವರ ಸುಪರ್ದಿನಲ್ಲಿ ಮಹಜರ್ ಮಾಡಿ ಆಗಿದೆ. ಅದರಿಷ್ಟು ದಾಖಲಾತಿಗಳನ್ನ ಪಡೆಯಲಾಗಿದೆ. ಜೆರಾಕ್ಸ್ ತೆಗೆದು, ಫೋಟೋ ತೆಗೆದು, ವಿಡಿಯೋಗ್ರಫಿ ಎಲ್ಲ ಆಗಿ ಹೋಗಿದೆ. ಈಗ ಇದ್ರ ಕುರಿತು ವಿಚಾರಣೆ ಕೊನೆಯ ಹಂತಕ್ಕೆ ಬಂದ ಸಂದರ್ಭದಲ್ಲಿ ಅದನ್ನು ಹೈಕೋರ್ಟಿಗೆ ಡಿವಿಯೇಟ್ ಮಾಡಲಾಗಿದೆ. ಈ ಮಧ್ಯೆ ಪ್ರಾಚ್ಯ ಇಲಾಖೆ ಏನು ಹೇಳುತ್ತೆ? ಪ್ರಾಚ್ಯ ಇಲಾಖೆಯವರು ಕಳೆದ 10 ವರ್ಷಗಳಿಂದ ನಾವು ಈ ಮಸೀದಿ ಒಳಗಡೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ನಮಗೆ ಆಸ್ಪದವನ್ನೇ ಕೊಡೋದಿಲ್ಲ, ನಮಗೆ ಕಿರುಕುಳ ಕೊಡ್ತಾರೆ, ಒಳಗೆ ಹೋಗ್ಲಿಕ್ಕೆ ಬಿಡೋದೇ ಇಲ್ಲ. ದಾಖಲೆಯ ಪ್ರಕಾರ ಪ್ರಾಚ್ಯ ಇಲಾಖೆಗೆ ಸೇರಿದಂಥ ಆಸ್ತಿ ಇದು ಶಾಹಿ ಜಾಮಾ ಮಸೀದ್. ಅವರು ತಮ್ಮ ಕಸ್ಟಡಿ ತಗೋಬೇಕು. ಆಮೇಲೆ ಪ್ರಾಚ್ಯ ಇಲಾಖೆಯ ಸಂರಕ್ಷಣೆಗೆ ಬಂದ ಮೇಲೆ ನೀವಲ್ಲೊಂದು ಮೊಳೆ ಹೊಡೆಯೋಕ್ಕಾಗಲ್ಲ, ನೀವಲ್ಲಿ ಎಲ್ಲಿ ಕೆರೆಯಂಗಿಲ್ಲ, ಇವೆಲ್ಲ ಅಫೆನ್ಸಲ್ಲಿ ಅಪರಾಧ. ಯಾಕೆಂದ್ರೆ ಅದನ್ನು ಪ್ರಿಸರ್ವ್ ಮಾಡಬೇಕು ಅಂತ ಪ್ರಾಚ್ಯ ಇಲಾಖೆ ಕೊಡಲಾಗಿರುತ್ತೆ. ಆದರೆ ಪ್ರಾಚ್ಯ ಇಲಾಖೆಯವರು ಹೇಳ್ತಾರೆ, ನಮ್ದು ಏನೂ ನಡೆಯೋದೇ ಇಲ್ಲ, ಅಲ್ಲಿ ಒಳಗಡೆ ನುಗ್ಗಿ ಏನು ಬೇಕಾದ್ ಮಾಡ್ತಾ ಇದ್ದಾರೆ ಬಾಂಧವರು, ನಾವು ಕಳೆದ 10 ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ, ನಮಗೆ ನಮ್ಮ ಸುಪರ್ದಿಗೆ ಅದನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ನೋಡಿ, ಈ ದೇಶದಲ್ಲಿ ಲಕ್ಷಾಂತರ ಈ ರೀತಿಯಾದಂಥ ಈ ರೀತಿ ವಿವಾದ ಇರುವಂಥ ಮಸೀದಿಗಳಿದ್ದಾವೆ. ಫಸ್ಟಿಗೆ ಏನು ಹೇಳಾಯಿತು, ಮೂರೇ ಮೂರು ನಮ್ಗೆ ಬಿಟ್ಟು ಕೊಟ್ಬಿಡಿ, ನಾವು ಯಾವ ವಿಷಯಕ್ಕೆ ಬರಲ್ಲ. ಯಾಕಂತಂದ್ರೆ ನಮ್ಮ ದೇಶದ ಮೇಲೆ ಬೇಕಾದಷ್ಟು ದಾಳಿಗಳಾಗಿದ್ದಾವೆ, ಅದನ್ನೆಲ್ಲ ತಕ್ಕೊಂಡು ಕೂತು ಮತ್ತೆ ಇಲ್ಲೆಲ್ಲ ನಾವು ವಿವಾದವನ್ನು ಸೃಷ್ಟಿಸಿ ಕೋಮುಗಲಭೆ ಆಗಲಿ ಕಾರಣೀಭೂತ ಆಗೋ ಹಾಗೆ ಮಾಡೋದಿಲ್ಲ. ನಮಗೆ ಕಾಶಿ, ಮಥುರಾ, ಅಯೋಧ್ಯ ಈ ಮೂರು ಬಿಟ್ಟು ಕೊಟ್ಬಿಡಿ, ಉಳಿದ್ರ ಬಗ್ಗೆ ನಾವು ಮಾತಾಡಲ್ಲ. ಹೇಗೆ ಕೌರವ ದುರ್ಯೋಧನ ಒಂದು ಸೂಜಿ ಮೊನೆಯಷ್ಟು ಜಾಗವನ್ನು ಪಾಂಡವರಿಗೆ ಕೊಡೋದಿಲ್ಲ ಅಂತ ಹೇಳಿದ್ರು, ಅದೇ ರೀತಿ ಬಾಂಧವರು ನಾವು ಹಾಗೆಲ್ಲ ಬಿಟ್ಕೊಡೋಕ್ಕಾಗಲ್ಲ ಅಂದರು. ಬಿಟ್ಕೊಡೋಕ್ಕಾಗಲ್ಲ ಅಂದ್ಮೇಲೆ ನ್ಯಾಯದ ರೀತಿಯಲ್ಲಿ ತಗೋತೀವಿ ಅಂತ ನಾವು ಕೋರ್ಟಿನ ಮೊರೆ ಹೋದ್ವಿ. ಕೋರ್ಟಿನ ಮೊರೆ ಹೋದ್ಮೇಲೆ ಇವ್ರು ಏನು ಮಾಡ್ತಾರೆ, ಇವ್ರು ಕೋರ್ಟಿನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು. ಕೋರ್ಟಲ್ಲಿ ಇವರ ಪರವಾಗಿ ಜಡ್ಜ್ಮೆಂಟ್ ಬಂದಾಗ ಇವ್ರಿಗೆ ಅದ್ರ ಬಗ್ಗೆ ಖುಷಿ, ಕೋರ್ಟ್ ನೋಡಿ ಹೆಂಗೆ ಸ್ಟೇ ಕೊಟ್ಬಿಡ್ತು ಅಂತ ಈಗ ಸಂಭ್ರಮ ಅವ್ರಿಗೆ. ಕೋರ್ಟ್ ಇವ್ರಿಗೆ ಕೊಡಲಿಲ್ಲ ತಡೆ ಆಜ್ಞೆ ಅಂದರೆ ಕಲ್ಲು ತೂರಾಟ ಮಾಡೋದು, ಸ್ಟ್ರೀಟ್ ಫೈಟಿಗೆ ಇಳಿಯೋದು, ಅಂದರೆ ಈ ಮಾಬೋಕ್ರಸಿ ಅಂತ ಹೇಳ್ಬೋದು. ಮಾಬೆಲ್ಲ ಸೇರ್ಕೊಂಡ್ಬಿಡೋದು, ಕೋರ್ಟನ್ನು, ಡಿಸ್ಟ್ರಿಕ್ಟ್ ಕಮಿಷನರ್ನ, ಅಲ್ಲಿರುವಂಥ ಆಡಳಿತ ವ್ಯವಸ್ಥೆನ ಇಷ್ಟರು ಪೂರ್ತಿ ಇದ್ರ ಬಗ್ಗೆ ಗಾಬರಿಯಾಗಿ ಆತಂಕಿತರಾಗಿ ಮುಂದೆ ಏನು ಮಾಡ್ಬೇಕಂತ ಗೊತ್ತಾಗಲಾರ್ದಂಥ ಪ್ರಕ್ಷುಬ್ಧ ವಾತಾವರಣವನ್ನು, ಉದ್ವಿಗ್ನ ವಾತಾವರಣ ನಿರ್ಮಾಣ ಮಾಡೋದು, ತನ್ಮೂಲಕ ತಮ್ಮ ಬೆಳೆಯನ್ನು ಬೇಯಿಸ್ಕೊಳ್ಳೋದು. ನೀವು ಯಾವುದೇ ಪ್ರಕರಣವನ್ನು ನೋಡಿ, ಈಗ ಚೀಫ್ ಜಸ್ಟಿಸ್ ಏನು ಹೇಳಿದರು, ಆನರಬಲ್ ಚೀಫ್ ಜಸ್ಟಿಸು, ಅಲ್ಲಿ ಮೊದಲು ಶಾಂತಿ ಸೌಹಾರ್ದತೆ ಕಾಪಾಡುವ ಜವಾಬ್ದಾರಿ ಸರ್ಕಾರದ ಮೇಲಿದೆ ಅಂತ ಹೇಳಿದರು. ಶಾಂತಿ ಸೌಹಾರ್ದತೆ ಕಾಪಾಡದೇ ಇರೋಕ್ಕೆ ಕಾರಣ ಏನು, ಯಾಕೆ ಹಂಗಾಯ್ತು? ಯಾವ ಡಿಸ್ಟ್ರಿಕ್ಟ್ ಕೋರ್ಟು, ಸಂಬಲ್ನ ಡಿಸ್ಟ್ರಿಕ್ಟ್ ಕೋರ್ಟು ಅದಕ್ಕೆ ಸರ್ವೆ ಮಾಡಲಿಕ್ಕೆ ಅನುಮತಿ ಕೊಟ್ಟರು, ಅದಕ್ಕೆ ತಲೆಬಾಗಿದ್ದರೆ ಬಾಂಧವರು ಗಲಾಟೆ ಆಗ್ತಾನೆ ಇರಲಿಲ್ಲ. ಇವರು ಮಣಗಟ್ಲೆ ಎಲ್ಲ ಕಲ್ಲುಗಳನ್ನು, ಬಂದೂಕುಗಳನ್ನು ಎಲ್ಲ ಇಟ್ಟುಕೊಂಡು ಮಾರಕಾಸ್ತ್ರಗಳ ಸಹಿತ ಎಲ್ಲ ದಿಕ್ಕುಗಳಿಂದ ದಾಳಿ ಮಾಡಿದ್ದಕ್ಕೆ ಶಾಂತಿ ಸೌಹಾರ್ದತೆ ಹೊರಟೋಯ್ತು. ಆದರೆ ಈಗ ಕೋರ್ಟ್ ಹೇಳೋದೇನು ಅಂದರೆ, ನೀವು ಸರ್ವೆಗೆ ಹೋಗಿದ್ದಕ್ಕೋಸ್ಕರ ಗಲಾಟೆ ಆಯಿತು ಅನ್ನೋ ರೀತಿಯಲ್ಲಿ ಇದನ್ನು ಇಂಟರ್ಪ್ರಿಟೇಷನ್ ಮಾಡಲಾಗ್ತಾ ಇದೆ. ಒಂದು ವೇಳೆ ಸರ್ವೆಗೆ ಬಿಟ್ಬಿಟ್ಟಿದ್ರೆ, ಸರ್ವೆನಲ್ಲಿ ಏನು ಬರುತ್ತೆ ಅದಕ್ಕೆ ನಾವು ಒಪ್ಕೋತೀವಿ ಅಂತ ಕಾನೂನು ರೀತಿಯ ಒಪ್ಪಿಬಿಟ್ಟಿದ್ರೆ ಶಾಂತಿ ಸೌಹಾರ್ದತೆ ತಂತಾನೆ ಸರಿಯಾಗಿರೋದು. YogiAdityanath ಸರ್ಕಾರ ಇರೋದ್ರಿಂದಾಗಿ ಒಂದು ಹಂತಕ್ಕಿದೆ ಅದು. ಬೇರೆ ಯಾವುದೇ ಸರ್ಕಾರ ಆಗಿದ್ದರೆ ಕೈ ಚೆಲ್ಲಿ ಕೂತ್ಕೊಂಡ್ಬಿಡೋದು, ಈ ಪ್ರಕರಣದ ಬಗ್ಗೆ ತನಗೆ ತಾನೇ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವ ಪರಿಸ್ಥಿತಿಗೆ ಹೋಗ್ಬಿಡೋದು, ಮುಸಲ್ಮಾನರ ಓಲೈಕೆ ಶುರುವಾಗಿಬಿಟ್ಟಿರೋದು. YogiAdityanath ಇರೋದ್ರಿಂದ ಯಾವ ತಾಪತ್ರಯ ಇರೋದಿಲ್ಲ. ಈಗ ಪ್ರಾಚ್ಯ ಇಲಾಖೆ ಹೇಳುತ್ತೆ ನಮ್ಮ ಇದ್ರ ಮೇಲೆ ಕಂಟ್ರೋಲ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ನೋಡ್ರಿ, YogiAdityanath ಸರ್ಕಾರ ಅಲ್ಲಿ 2015ರಿಂದ ಇದೆ, ಕರೆಕ್ಟ್ 9.5 ವರ್ಷ ಆಯಿತು. ಈ ಕೇಂದ್ರದಲ್ಲಿ ಕಳೆದ 10.5 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದೆ, NDA ಸರ್ಕಾರ. ಹೀಗಿದ್ದಾಗಲೂ ಪ್ರಾಚ್ಯ ಇಲಾಖೆ ಇದನ್ನು ತನ್ನ ಸುಪರ್ದಿಗೆ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದರೆ ಇದು ಯಾವ ರೀತಿಯ ಅಸಹಾಯಕತೆ ಮತ್ತು ಇವರ ಈ ಮೌಲಾನಾ ಮೌಲ್ವಿಗಳು ಯಾವ ರೀತಿ ದೌರ್ಜನ್ಯವನ್ನು ಅಲ್ಲಿ ಮಾಡಬಹುದು ಅಂತ. ಎರಡನೇದಾಗಿ ಅದರ ಸಂರಕ್ಷಣೆಗೆ ಯಾವುದೇ ಆದೇಶ ಆಗಲಿಲ್ಲ. ಈಗ ಇವರು ಜನವರಿ 8ರವರೆಗೂ ಸಮಯ ಕೊಟ್ಬಿಟ್ರೆ ಇಡೀ ಮಂದಿರದ ಎಲ್ಲ ದಾಖಲಾತಿಗಳನ್ನ ಸಂಪೂರ್ಣವಾಗಿ ಹಾಳು ಮಾಡುವಂಥ ಕೆಲಸವನ್ನು ಶಾಂತಿ ಬಾಂಧವರು ಖಂಡಿತವಾಗಿ ಮಾಡೇ ಮಾಡ್ತಾರೆ. ಅದಾದ್ಮೇಲೆ ನಿಮ್ಮ ಹರಿಹರೇಶ್ವರ ದೇವಸ್ಥಾನ ಅಂತ ಯಾರಿಗೆ ಗೊತ್ತಾಗತ್ತೆ? ಕಲ್ಕಿ ಅವತಾರ ಆಗಿತ್ತು, ಸ್ಕಂದ ಪುರಾಣದಲ್ಲಿದೆ, ಅದರ ರೆಫರೆನ್ಸ್ ಇದೆ, ಬಾಬರ್ನಾಮದಲ್ಲಿ ಬರೆದಾರೆ, ಯಾವುದು ಲೆಕ್ಕಕ್ಕೆ ಬರಲ್ಲ, ಯಾಕೆ ಕಣ್ಮುಂದೆ ಏನು ಇಲ್ವೇ ಇಲ್ಲಲ್ಲ. ಆ ರೀತಿ ತೊಗೊಂಡು ಹೋಗಲಾಗತ್ತೆ. ನಮ್ಮಲ್ಲಿ ನ್ಯಾಯಾಂಗ ವ್ಯವಸ್ಥೆ ಮತ್ತು ಕಾರ್ಯಾಂಗ ವ್ಯವಸ್ಥೆ ಜೊತೆ ಜೊತೆಯಾಗಿ ಪೂರಕವಾಗಿ ಕೆಲಸ ಮಾಡಿದರೆ ಯಾವುದಾದ್ರೂ ಒಂದು ಸಮಸ್ಯೆಗೆ ತಾರ್ಕಿಕವಾದ ಅಂತ್ಯ ದೊರೆಯುತ್ತೆ. ನ್ಯಾಯಾಂಗದ ರೀತಿ ನೀತಿಯೇ ಬೇರೆ, ಕಾರ್ಯಾಂಗದ ರೀತಿ ನೀತಿಯೇ ಬೇರೆ, ಎರಡೂ ವಿರುದ್ಧ ದಿಕ್ಕಿನಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದರೆ ಎಡವಟ್ಟುಗಳಾಗ್ತವೆ. ಒಂದು ಸೆಟ್ಲ್ ಆಗಬಹುದಾದಂಥ ಪ್ರಕರಣ ಈಗ ಮತ್ತೆ ನೆನಗುದಿಗೆ ಬಿದ್ದಿದೆ. ಏನಾಗತ್ತೆ ಜನವರಿ 8ಕ್ಕೆ ಮತ್ತೆ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.